Hi friends, welcome back to Asha's Plants and Flowers YouTube channel. ಇವತ್ತಿನ ವಿಡಿಯೋನಲ್ಲಿ ನೀವು ಕೇಳ್ತಿರುವಂಥ ಎಲ್ಲ ಕ್ವಶನ್ಸ್ಗೆ ಆನ್ಸರ್ ಇದೆ ಅಂತ ನಾನು ಅಂದ್ಕೊಳ್ತೀನಿ. ಯಾಕಂತಂದರೆ ನಾನು ಕೆಲವೊಂದು ಕಟಿಂಗ್ನಿಂದ ಬೆಳೆಸಿರುವಂಥ ಗಿಡಗಳಾಗಿರ್ಬೋದು, ನರ್ಸರಿಯಿಂದ ತಂದಿರುವಂಥ ಗಿಡಗಳನ್ನು ರೀಪಾಟ್ ಮಾಡ್ತಾಯಿದ್ದೀನಿ. ಈ ರೀಪಾಟ್ ಮಾಡಬೇಕಾದ್ರೆ ನಮಗೆ ಕೆಲವೊಂದು ಸಮಸ್ಯೆಗಳು ಎದುರಾಗುತ್ತೆ. ಅದೇನು ಅಂತಂದರೆ, ಇದರಲ್ಲಿ ನೆಟ್ ಬಾಸ್ಕೆಟ್ ಇರುತ್ತೆ. ಪ್ಲಾಸ್ಟಿಕ್ನಲ್ಲಿ ಅವರು ಫಸ್ಟಿಗೆ ಒಂದು ಕಟಿಂಗನ್ನು ನೆಟ್ಟಿರ್ತಾರೆ ನರ್ಸರಿಯವರು. ಅದನ್ನು ಯಾವ ರೀತಿ ರಿಮೂವ್ ಮಾಡಬೇಕು, ರಿಮೂವ್ ಮಾಡಬೇಕಾ ಬೇಡವಾ, ಮಾಡಬೇಕಾದ್ರೆ ಯಾವ ಯಾವ ಒಂದು ಸಮಸ್ಯೆಗಳು ಎದುರಾಗತ್ತೆ ಅನ್ನೋದನ್ನು ಈ ವಿಡಿಯೋನಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತು ನಾನು ಹತ್ತು ಗಿಡಗಳನ್ನು ರಿಪೋರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಇದರಲ್ಲಿ ಕಟಿಂಗ್ಸ್ ಕೂಡ ಇದೆ, ನರ್ಸರಿಯಿಂದ ತಂದಿರುವಂಥ ಗಿಡಗಳು ಕೂಡ ಇದೆ. ಸೊ ಮೇನ್ ಪ್ರಾಬ್ಲಮ್ ಏನು ಅಂತಂದರೆ, ಈ ಒಂದು ಪಾಲಿಥಿನ್ ಬ್ಲ್ಯಾಕ್ ಕಲರಲ್ಲಿ ಕಪ್ಪು ಬಣ್ಣದ ಏನೋ ಒಂದು ಪಾಲಿ ಬ್ಯಾಗ್ನಲ್ಲಿ ಅವರು ಕಟಿಂಗ್ಸನ್ನು ನೆಟ್ಟಿರ್ತಾರೆ. ಆ ಕಟಿಂಗ್ಸ್ಗಳನ್ನು ಪಾಲಿ ಬ್ಯಾಗ್ನಲ್ಲಿ ಶಿಫ್ಟ್ ಮಾಡೋದಕ್ಕೂ ಮುಂಚೆ ಅವರು ನೆಟ್ ಬಾಸ್ಕೆಟ್, ಈ ಒಂದು ಚಿಕ್ಕದಾದಂಥ ಕಪ್ ಇರುತ್ತೆ, ಅದರಲ್ಲಿ ಅವರು ಕಟಿಂಗನ್ನು ಗ್ರೋ ಮಾಡಿರ್ತಾರೆ. ಅದು ಸ್ವಲ್ಪ ಬೆಳೆದ ನಂತರ ಅವರು ಒಂದು ಊರಿನಿಂದ ಇನ್ನೊಂದು ಊರಿಗೆ ಏನಾದರೂ ಕಳಿಸ್ಬೇಕಾದ್ರೆ ಆವಾಗ ಅದು ಬೆಳೆದ ನಂತರ ಏನು ಮಾಡ್ತಾರೆ, ಈ ರೀತಿ ಪಾಲಿಥೀನ್ ಕವರ್ನಲ್ಲಿ ಅವರು ಮತ್ತೆ ಆ ಒಂದು ನೆಟ್ ಬಾಸ್ಕೆಟ್ ಸಹಿತನೇ ಶಿಫ್ಟ್ ಮಾಡ್ತಾರೆ. ನೋಡಿ, ಈ ರೀತಿ ಒಂದು ಬಾಸ್ಕೆಟ್ ನಿಮಗೆ ಕಾಣಿಸಿರ್ಬೋದು. ಇದು ನೀವು ಕೂಡ ನರ್ಸರಿಯಿಂದ ತಂದಾಗ ಈ ಒಂದು ಸಮಸ್ಯೆ ನಿಮಗೂ ಕೂಡ ಎದುರಾಗಿರುತ್ತೆ. ಇದನ್ನು ಯಾವ ರೀತಿ ತೆಗಿಬೇಕು, ಇದನ್ನು ತೆಗಿಬೇಕಾದ್ರೆ ನಾವು ಯಾವ ರೀತಿ ತೆಗೆದ್ರೆ ಏನಾಗುತ್ತೆ, ಏನು ತೊಂದರೆ ಆಗುತ್ತೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ, ನಾವು ಶಿಫ್ಟ್ ಮಾಡಲೇ ಬೇಕಾಗಿರುತ್ತೆ, ಆದರೆ ಅದನ್ನು ಯಾವ ರೀತಿ ತೆಗಿಬೇಕು ಅನ್ನೋದು ಒಂದು ದೊಡ್ಡ ಟಾಸ್ಕ್ ಆಗಿರುತ್ತೆ. ಅದನ್ನು ಯಾವ ರೀತಿ ರಿಮೂವ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಅಷ್ಟೇ ಅಲ್ಲ, ಸಾಯಿಲ್ ಮಿಕ್ಸ್ಚರ್ ಕೂಡ ಯಾವ ರೀತಿ ಇರಬೇಕು, ನಾವು ಮೊದಲೇ ಚೆನ್ನಾಗಿ ಒಂದು ಒಳ್ಳೆಯ ಮಣ್ಣನ್ನು ರೆಡಿ ಮಾಡಿಕೊಂಡ್ರೆ, ಎಲ್ಲ ಪೋಷಕಾಂಶಗಳಿರುವಂಥ ಮಣ್ಣನ್ನು ಗಿಡಗಳಿಗೆ ಮೊದಲೇ ರೀಪೋರ್ಟ್ ಮಾಡಬೇಕಾದ್ರೇ ನಾವು ಕೊಟ್ಟರೆ ಮೇಲಿನ ಮೇಲೆ ನಾವು ಫರ್ಟಿಲೈಸರ್ ಮಾಡುವಂಥ ಅವಶ್ಯಕತೆ ಕೂಡ ಇರಲ್ಲ. ಸೊ ಬನ್ನಿ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ಆಫ್ ಆಲ್ ಒಂದು ರಿಕ್ವೆಸ್ಟ್ ಏನು ಅಂತಂದರೆ, ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ, ವಿಡಿಯೋ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ನೋಡಿ, ಮೊದಲು ನಾನಿಲ್ಲಿ ಸಾಯಿಲ್ ಮಿಕ್ಸ್ಚರನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಕೆಲವೊಂದು ವಸ್ತುಗಳನ್ನು ತೊಗೊಂಡಿದ್ದೀನಿ, ಇದರೊಂದಿಗೆ ಮತ್ತೆ ಕೆಲವು ವಸ್ತುಗಳನ್ನು ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಬೇಡಿ. ನೋಡಿ, ನಾನಿಲ್ಲಿ ಮೊದಲಿಗೆ ನಾರ್ಮಲ್ ಗಾರ್ಡನ್ ಸಾಯಿಲ್, ನಿಮ್ಮ ಹತ್ರ ಯಾವುದಿದೆಯೋ ಆ ಮಣ್ಣು, ಅಷ್ಟೇ ಪ್ರಮಾಣದಲ್ಲಿ ಕೊಕೋಪೀಟ್, ಅಷ್ಟೇ ಪಮ ಪ್ರಮಾಣದಲ್ಲಿ ಭತ್ತದ ಹೊಟ್ಟು, ಅಷ್ಟೇ ಪ್ರಮಾಣದಲ್ಲಿ ಕಂಪೋಸ್ಟನ್ನು ತೊಗೊಳ್ತಾ ಇದ್ದೀನಿ. ಯಾವ ಕಂಪೋಸ್ಟ್ ಇದೆಯೋ ಆ ಒಂದು ಕಂಪೋಸ್ಟನ್ನು ನೀವು ಆ್ಯಡ್ ಮಾಡ್ಕೊಳ್ಳಿ. ಅದರಲ್ಲಿ ಮೊದಲನೇದಾಗಿ ಬೇವಿನ ಹಿಂಡಿ ಎಷ್ಟು ತೊಗೊಳ್ಬೇಕು ಅದನ್ನು ಕೂಡ ನಾನು ಮುಂದೆ ಹೇಳ್ತೀನಿ. ಬೇವಿನ ಹಿಂಡಿ ಆದ ನಂತರ ಎಪ್ಸಮ್ ಸಾಲ್ಟ್, ಎಪ್ಸಮ್ ಸಾಲ್ಟ್ ಜೊತೆಗೆ ಫ್ರೆಶ್ ಆಗಿರುವಂಥ ಚಹಾ ಪುಡಿ, ಟೀ ಪೌಡ್ರನ್ನು ತಗೊಳ್ತಾ ಇದ್ದೀನಿ.
epsom salt ಯಾಕೆ ಹಾಕಬೇಕು ಅಂತಂದರೆ ಗಿಡಗಳಿಗೆ ಟ್ರಾನ್ಸ್ಪ್ಲಾಂಟಿಂಗ್ ಶಾಕ್ ಬರಬಾರ್ದು ಅನ್ನೋ ಕಾರಣದಿಂದ ನಾವು ಎಪ್ಸಮ್ ಸಾಲ್ಟ್ ನೀರನ್ನು ಆನಂತರ ನೀರಿನಲ್ಲಿ ಡೈಲ್ಯೂಟ್ ಮಾಡಿ ಕೂಡ ಹಾಕ್ಬೋದು, ನೀವು ಮಣ್ಣಿನಲ್ಲೂ ಕೂಡ ಹಾಕೋದ್ರಿಂದ ಸ್ಲೋ ಆಗಿ ಅದು ರಿಲೀಸ್ ಆಗ್ತಾ ಇರುತ್ತೆ. ಟೀ ಪೌಡ್ರ್ ಆದ ನಂತರ ನೆಕ್ಸ್ಟ್ ನಾನಿಲ್ಲಿ ಬಾಳೆಹಣ್ಣು ಹಾಗೂ ಈರುಳ್ಳಿ ಸಿಪ್ಪೆಯ ಪೌಡ್ರ್ ಕೂಡ ತೊಗೊಂಡಿದ್ದೀನಿ, ಸೀವಿಡ್ ಗ್ರ್ಯಾನ್ಯುವಲ್ಸ್ ತೊಗೊಂಡಿದ್ದೀನಿ, ಜೊತೆಗೆ ಒಂದು ಸ್ಪೂನ್ನಷ್ಟು ಫಂಗಿಸೈಡ್ ಪೌಡ್ರನ್ನು ತೊಗೊಂಡಿದ್ದೀನಿ. ಇದೆಲ್ಲವನ್ನು ಯಾಕೆ ತೊಗೊಂಡಿದ್ದೀನಿ ಅಂತಂದರೆ ನೀಮ್ ಪೌಡ್ರನ್ನು ಹಾಕೋದ್ರಿಂದ ಮಣ್ಣಿನಲ್ಲಿ ಯಾವುದೇ ರೀತಿ ಫಂಗಸ್ ಬರಲ್ಲ. ಸೀವಿಡ್ ಗ್ರ್ಯಾನ್ಯುವಲ್ಸ್ ಹಾಕೋದ್ರಿಂದ ಗಿಡಗಳಿಗೆ ಬೇಕಾಗಿರುವಂಥ ಮೈಕ್ರೋನ್ಯೂಟ್ರಿಯೆಂಟ್ಸ್ ಮೊದಲಿಂದಾನೇ ಸಿಗ್ತಾ ಹೋದರೆ ನಾವು ರೀಪಾಟ್ ಮಾಡಿದ ನಂತರ ತಕ್ಷಣ ಅದಕ್ಕೆ ಎಲ್ಲ ಒಂದು ಪೋಷಕಾಂಶಗಳು ಸಿಗೋದ್ರಿಂದ ಗಿಡ ಏನಾಗುತ್ತೆ ಅಂತಂದರೆ ಬೇಗ ರಿಕವರ್ ಆಗುತ್ತೆ. ಟೀ ಪೌಡ್ರ್ ಯಾಕೆ ಹಾಕ್ತಾ ಇದ್ದೀನಿ? ದಾಸವಾಳ ಗಿಡಕ್ಕೂ ಕೂಡ ಆ್ಯಸಿಡಿಕ್ ಸಾಯಿಲ್ ಇಷ್ಟ ಇರೋದ್ರಿಂದ ನಾವು ಮೊದಲೇ ಪಾಟಿಂಗ್ ಮಿಕ್ಸ್ನಲ್ಲಿ ಟೀ ಪೌಡ್ರನ್ನು ಹಾಕೋದ್ರಿಂದ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ, ಹೂಗಳ ಬಣ್ಣ ಸೈಜ್ ಕೂಡ ನಮಗೆ ದೊಡ್ಡದಾಗಿ ಸಿಗುತ್ತೆ. ಬಾಳೆಹಣ್ಣು ಮತ್ತು ಈರುಳ್ಳಿ ಪೌಡ್ರನ್ನು ಯಾಕೆ ಹಾಕಬೇಕು ನೋಡಿ, ಸಾಫ್ ಫಂಗಿಸೈಡ್ ಅಂತ ಕೆಲವೊಬ್ರು ಕೇಳಿದ್ರಿ, ಫಂಗಿಸೈಡ್ ಯಾವ್ದು ಯೂಸ್ ಮಾಡ್ತೀರಾ, ಅದು ಹೇಗಿರುತ್ತೆ ಅಂತ. ನೋಡಿ, ಈ ರೀತಿ ಒಂದು ಪ್ಯಾಕೆಟಲ್ಲಿ ಬರುತ್ತೆ, ನೂರು ರೂಪಾಯಿ ಇದು ಪ್ಯಾಕೆಟು. ಇದನ್ನು ನಾನು ಯೂಸ್ ಮಾಡ್ಕೊಳ್ತೀನಿ. ಸೊ ನೆಕ್ಸ್ಟ್ ಬಂದು ಈರುಳ್ಳಿ ಹಾಗೂ ಬಾಳೆಹಣ್ಣಿನ ಸಿಪ್ಪೆಯ ಪೌಡ್ರನ್ನು ಯಾಕೆ ಹಾಕ್ಕೊಳ್ಬೇಕು? ಫಾಸ್ಫರಸ್ ಮತ್ತು ಪೊಟ್ಯಾಷಿಯಮ್ ಗಿಡಗಳಿಗೆ ತುಂಬ ಇಷ್ಟ, ಹೂ ಬಿಡುವಂಥ ಎಲ್ಲ ಗಿಡಗಳಿಗೂ ತುಂಬ ಇಷ್ಟ. ಹಾಗಾಗಿ ನಾನಿಲ್ಲಿ ಬಾಳೆಹಣ್ಣಿನ ಸಿಪ್ಪೆಯ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಮೊದಲು ನಿಮಗೆ ತೋರಿಸಿರುವಂಥದ್ದು ಯಾವುದೇ ಒಂದು ಅಳತೆಯನ್ನು ತೊಗೊಳ್ಳಿ, ನೀವು ರೈಸ್ ಹಸ್ಕ್ ಒಂದು ಬೌಲ್ ತೊಗೊಂಡ್ರೆ ಅದೇ ಅಳತೆಯಲ್ಲಿ ಕೊಕೊಪೀಟ್ ಇದ್ದರೆ ಕೊಕೊಪೀಟ್ ತೊಗೊಳ್ಳಿ, ಕಂಪೋಸ್ಟ್ ತೊಗೊಳ್ಳಿ, ಮಣ್ಣು ತೊಗೊಳ್ಳಿ. ಈಕ್ವಲ್ ಪೋರ್ಷನಲ್ಲಿ ನಾಲ್ಕು ವಸ್ತುಗಳನ್ನು ತೊಗೊಂಡು ಒಂದು ಪಾಟಿಗೆ ನೀವು ಏನು ಮಾಡಬೇಕು, ಒಂದು ಸ್ಪೂನ್ನಷ್ಟು ಚಹಾ ಪೌಡ್ರ್, ಒಂದು ಸ್ಪೂನ್ನಷ್ಟು ಎಪ್ಸಮ್ ಸಾಲ್ಟ್ ಹಾಗೂ ನಾಲ್ಕು ಚಮಚದಷ್ಟು ಬೇವಿನ ಹಿಂಡಿ, ಜೊತೆಗೆ ಎರಡು ಸ್ಪೂನ್ನಷ್ಟು ಬಾಳೆಹಣ್ಣಿನ ಸಿಪ್ಪೆ ಹಾಗೂ ಈರುಳ್ಳಿ ಸಿಪ್ಪೆ ಎರಡನ್ನೂ ಒಂದೊಂದು ಸ್ಪೂನ್ನಷ್ಟು ನೀವು ಗಿಡಗಳಿಗೆ ಹಾಕೋದ್ರಿಂದ ಒಂದು ಚಮಚ ಫಂಗಿಸೈಡ್ ಪೌಡರ್. ಮೈಕ್ರೋನ್ಯೂಟ್ರಿಯೆಂಟ್ಸ್ ನಿಮಗೆ ಸೀವಿಡ್ ಗ್ರ್ಯಾನ್ಯುವಲ್ಸ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಆ ಒಂದು ಕೆಲಸವನ್ನು ಈರುಳ್ಳಿ ಸಿಪ್ಪೆ ಕೂಡ ಮಾಡುತ್ತೆ. ಸೊ ನಾನಿಲ್ಲಿ ಹತ್ತು ಪಾಟಿಗೆ ಆಗುವಷ್ಟು ಮಣ್ಣನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನಾವು ಸ್ವಲ್ಪ ಮಣ್ಣನ್ನು ನೀರಿನಿಂದ ಹಸಿ ಮಾಡ್ಕೊಂಡ ನಂತರ ಸೈಡಲ್ಲಿರುವಂಥ ಮಣ್ಣನ್ನು ನಮಗೆ ತೆಗೆಯೋದಕ್ಕೆ ಈಸಿ ಆಗುತ್ತೆ. ಈ ರೀತಿ ಸೈಡ್ ಕಪ್ ಸೈಡಲ್ಲಿರುವಂಥ ಮಣ್ಣನ್ನು ಯಾವುದಾದ್ರೂ ಒಂದು ಕಡ್ಡಿ ಅಥವಾ ನಿಮ್ಮ ಹತ್ರ ಏನಾದರೂ ಒಂದು ಟೂಲ್ ಇದ್ದರೆ ಅದನ್ನು ತಗೊಂಡು ಒಂದು ಶಾರ್ಪ್ ಆಗಿರುವಂಥ ಕತ್ರಿ ಅಥವಾ ನಿಮ್ಮ ಹತ್ರ ಪ್ರೂನರ್ ಇದ್ದರೆ ಅದನ್ನು ಕೂಡ ನೀವು ತೊಗೊಳ್ಬೋದು. ಈ ರೀತಿ ಸೈಡ್ ಬೈ ಸೈಡ್ ಚಿಕ್ಕ ಚಿಕ್ಕ ಪೋರ್ಷನ್ನಲ್ಲಿ ನೀವು ಮೊದಲಿಗೆ ಕಟ್ ಮಾಡ್ಕೊಳ್ಳಿ. ಯಾಕಂತಂದರೆ ಕಂಪ್ಲೀಟಾಗಿ ಮಣ್ಣನ್ನು ರಿಮೂವ್ ಮಾಡಿದ್ರೆ ಗಿಡ ತುಂಬ ಬೇಗ ಶಾಕಿಗೆ ಒಳಗಾಗುತ್ತೆ. ಅಷ್ಟೇ ಅಲ್ಲ, ಈ ಗಿಡ ಏನು ಮಾಡಿರುತ್ತೆ, ಆ ನೆಟ್ ಬಾಸ್ಕೆಟನ್ನು ತುಂಬ ಗಟ್ಟಿಯಾಗಿ ಹಿಡ್ಕೊಂಡಿರುತ್ತೆ. ಆವಾಗ ನೀವು ತುಂಬ ಸ್ಪೀಡಾಗಿ ಅಥವಾ ತುಂಬ ಒತ್ತಡ ಹಾಕಿ ನೀವು ಬೆ ಕೆಳ ಹೊರಗಡೆ ಎಳೆದು ಬಿಟ್ರಿ ಅಂತಂದರೆ ಗಿಡದ ಬೇರುಗಳು ಕಟ್ಟಾಗುವಂಥ ಸಾಧ್ಯತೆ ಕೂಡ ಇರುತ್ತೆ. ಸೊ ಫಸ್ಟ್ ಏನು ಮಾಡಬೇಕು, ಚೆನ್ನಾಗಿ ಒಂದು ಕತ್ರಿ ಅಥವಾ ಒಂದು ಪ್ರೂನರ್ ತೊಗೊಂಡು ಚೆನ್ನಾಗಿ ಅದರ ಬಾಸ್ಕೆಟನ್ನು ರಿಮೂವ್ ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ಒಂದು ಏಯ್ಟಿ ಪರ್ಸೆಂಟ್ ಆದರೂ ರಿಮೂವ್ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಇಲ್ಲ ಸಾಧ್ಯ ಆಗ್ತಾ ಇಲ್ಲ ಅಂತಂದರೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಆದರೂ ನೀವು ಕಟ್ ಮಾಡಲೇಬೇಕು.
ಈ ರೀತಿ ಕಟ್ ಮಾಡಿ ತೆಗೆದ ನಂತರ ಗಿಡ ಕೂಡ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಯಾಕಂತಂದರೆ ಅದು ತುಂಬ ದಿನಗಳಿಂದ ಆ ಒಂದು ಬಾಸ್ಕೆಟಲ್ಲಿ ತುಂಬ ಒಂದು ಇಕ್ಕಟ್ಟಾದಂಥ ಪ ಜಾಗದಲ್ಲಿ ಬೆಳೀತಾ ಇರುತ್ತೆ. ಸೊ ರಿಮೂವ್ ಮಾಡೋದು ತುಂಬ ಒಳ್ಳೆಯದು. ಆಗ್ತಾ ಇಲ್ಲ ಅಂತಂದರೆ ಮೇಲ್ಗಡೆ ಇರುವಂಥ ಕೆಲವು ಪಾರ್ಟ್ಸನ್ನು ಕೂಡ ನೀವು ರಿಮೂವ್ ಮಾಡಿ ತೆಗೆದ್ರೂ ಕೂಡ ನೀವು ಮಣ್ಣಿನಲ್ಲಿ ಹಾಕಿದ ನಂತರ ಆ ಒಂದು ರೀಪೋಟ್ ಮಾಡಿದ ನಂತರ ಗಿಡ ತಂತಾನಾಗಿ ಬೇರುಗಳನ್ನು ಇಳಿಸುತ್ತೆ. ಆದರೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಆದರೂ ರಿಮೂವ್ ಮಾಡೋದಕ್ಕೆ ಟ್ರೈ ಮಾಡಿ. ನೋಡಿ, ನಾನು ಈ ರೀತಿ ಸೈಡಲ್ಲಿರುವಂಥ ನೆಟ್ ಬಾಸ್ಕೆಟನ್ನು ತೆಗೆದು ಕಟ್ ಮಾಡಿ ರಿಮೂವ್ ಮಾಡ್ಕೊಂಡಿದ್ದೀನಿ. ಕೆಳಗಡೆ ಭಾಗದಲ್ಲಿರುವಂಥ ಬಾಸ್ಕೆಟನ್ನು ನೀವು ಸ್ವಲ್ಪ ಬಿಟ್ಟರೂ ಏನು ತೊಂದರೆ ಇಲ್ಲ, ನಡೆಯುತ್ತೆ. ಆದರೆ ಸೈಡಲ್ಲಿರುವಂಥ ಬಾಸ್ಕೆಟನ್ನು ನೀವು ಕಟ್ ಮಾಡಿ ತೆಗೆಯೋದಕ್ಕೆ ಪ್ರಯತ್ನ ಮಾಡಿ. ನೋಡಿ, ನಾನಿಲ್ಲಿ ಹತ್ತು ಇಂಚಿನ ಪಾಟನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ನಾಲ್ಕು ನಾಲ್ಕು ಡ್ರೈನೇಜ್ ಹೋಲನ್ನು ನಾನು ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಅದರಲ್ಲಿ ಕಾರ್ಡ್ಬೋರ್ಡ್ ಪೀಸಸನ್ನು ಇಡ್ತಾ ಇದ್ದೀನಿ. ಇದನ್ನು ಇಡುವಂಥ ಉದ್ದೇಶ ಏನು ಅಂತಂದರೆ ಮಣ್ಣು ಡ್ರೈನೇಜ್ ಹೋಲ್ನಿಂದ ಪಾಸಾಗಿ ಹೊರಗಡೆ ಹೋಗಲ್ಲ, ಆದರೆ ಎಕ್ಸೆಸ್ ವಾಟರ್, ಎಕ್ಸ್ಟ್ರಾ ನೀರೇನಿರುತ್ತೆ ಅದು ಮಾತ್ರ ಹೋಗುತ್ತೆ. ಆ ಕಾರ್ಡ್ಬೋರ್ಡ್ ಇಟ್ಟ ನಂತರ ಅದರಲ್ಲಿ ಗಾರ್ಡನ್ ವೇಸ್ಟ್ ಏನು ಒಣಗಿರುವಂಥ ಎಲೆಗಳಾಗಿರ್ಬೋದು, ಹೂಗಳಾಗಿರ್ಬೋದು, ಕಿಚನ್ ವೇಸ್ಟ್, ಅದು ಸಾಧ್ಯವಾದಷ್ಟು ಒಣಗಿರುವಂಥ ಪದಾರ್ಥಗಳನ್ನು ತಗೊಂಡು ಆ ಒಂದು ಪಾಟ್ನಲ್ಲಿ ಹಾಕಿ ಸ್ವಲ್ಪ ರೈಸ್ ಹಸ್ಕ್, ಭತ್ತದ ಹೊಟ್ಟನ್ನು ನೀವು ಸ್ಪ್ರಿಂಕಲ್ ಮಾಡಿ. ಇದರಿಂದ ಡ್ರೈನೇಜ್ ಹೋಲ್ ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲ, ಗಿಡ ಚೆನ್ನಾಗಿ ಬೇರುಗಳನ್ನು ಬಿಡೋದಕ್ಕೂ ಕೂಡ ಸಾಧ್ಯ ಆಗುತ್ತೆ. ನೋಡಿ, ಒಂದು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಮಾತ್ರ ನಾನು ರೂಟ್ ಬೌಲನ್ನು ಸುತ್ತ ಇರುವಂಥ ಮಣ್ಣನ್ನು ರಿಮೂವ್ ಮಾಡಿ ಉಳಿದಿರುವಂಥ ಮಣ್ಣನ್ನು ಅದೇ ರೀತಿ ಇಟ್ಬಿಟ್ಟು ಸಾಯಿಲ್ ಮಿಕ್ಸ್ಚರನ್ನು ಇದರಲ್ಲಿ ತುಂಬ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಗಿಡ ಹೆಚ್ಚು ಗಾಳಿ ಸಂಪರ್ಕಕ್ಕೆ ಬೇರುಗಳು ಬರಲ್ಲ, ಗಿಡಕ್ಕೆ ಶಾಕ್ ಕೂಡ ಆಗಲ್ಲ. ಹಾಗೂ ನಾವು ಟ್ರಾನ್ಸ್ಪ್ಲಾಂಟ್ ಮಾಡಿದ ನಂತರ ಗಿಡ ತುಂಬ ಬೇಗ ರಿಕವರ್ ಆಗುತ್ತೆ. ಯಾಕಂತಂದರೆ ಬೇರುಗಳು ಕಂಪ್ಲೀಟಾಗಿ ತೆಗೆದಿಲ್ಲ, ಒಂದನೇದು. ಎರಡನೇ ಪಾಯಿಂಟ್ ಏನು ಅಂತಂದರೆ ನಾವು ಇದರಲ್ಲಿ ಎಪ್ಸಮ್ ಸಾಲ್ಟ್ ಹಾಕಿರೋದ್ರ ಜೊತೆಗೆ ಸೀವೀಡ್ ಗ್ರ್ಯಾನ್ಯುವಲ್ಸ್ ಕೂಡ ಹಾಕಿದ್ದೀವಿ. ಈ ಎರಡರಿಂದ ಗಿಡಗಳಲ್ಲಿ ಏನಾಗುತ್ತೆ ಅಂತಂದರೆ ಒಂದು ರೀತಿ ಸ್ಟ್ರೆಂತ್ ಬರುತ್ತೆ, ಗಿಡಗಳಲ್ಲಿ ಯಾವುದೇ ರೀತಿ ಟ್ರಾನ್ಸ್ಪ್ಲಾಂಟಿಂಗ್ ಶಾಕ್ ಕೂಡ ಉಂಟಾಗಲ್ಲ. ಮಣ್ಣು ತುಂಬಿದ ನಂತರ ಒಂದು ಯಾವುದಾದ್ರೂ ಒಂದು ಟೂಲ್ ತೊಗೊಂಡು ಒಂದು ಯಾವುದಾದ್ರೂ ಒಂದು ವಸ್ತುವಿನಿಂದ ಚೆನ್ನಾಗಿ ಪ್ರೆಸ್ ಮಾಡಿ ಅದರಲ್ಲಿ ಗಾಳಿ ಏನಾದರೂ ತುಂಬಿಕೊಂಡಿದ್ರೆ ಅದನ್ನು ಆ ರೀತಿ ಚುಚ್ಚಿ ಚುಚ್ಚಿ ನೀವು ಚೆನ್ನಾಗಿ ಅದನ್ನು ಪ್ರೆಸ್ ಮಾಡಿ ಮಣ್ಣನ್ನು ತುಂಬೋದ್ರಿಂದ ಅದರಲ್ಲಿರುವಂಥ ಏರ್ ಪಾಕೆಟ್ಸ್ ಕೂಡ ಕಂಪ್ಲೀಟಾಗಿ ಹೊರಟೋಗುತ್ತೆ. ಇದರಿಂದ ಗಿಡಕ್ಕೆ ಸ್ವಲ್ಪ ಬೆಚ್ಚಗಿನ ಅನುಭವ ಉಂಟಾಗುತ್ತೆ. ಅದರಲ್ಲಿ ಗಾಳಿ ಪಾಸಾಗದೇ ಇರೋದ್ರಿಂದ ಗಿಡ ತುಂಬ ಬೇಗ ಗ್ರೋ ಆಗೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ನೋಡಿ, ಸ್ವಲ್ಪ ನಾನು ಡೀಟೇಲಾಗಿ ನಿಮಗೆ ಯಾವ ರೀತಿ ನೆಟ್ ಬಾಸ್ಕೆಟನ್ನು ರಿಮೂವ್ ಮಾಡಬೇಕು ಅನ್ನೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ಈ ರೀತಿ ಕಟ್ ಮಾಡಬೇಕಾದ್ರೆ ಸ್ವಲ್ಪ ಏರಿಯಲ್ ರೂಟ್ಸ್ ಕಟ್ ಆಗುತ್ತೆ, ಆದರೂ ಕೂಡ ಏನು ತೊಂದರೆ ಇಲ್ಲ. ಸ್ವಲ್ಪ ಅವು ಕಟ್ಟಾದರೂ ಕೂಡ ಏನು ತೊಂದರೆ ಇಲ್ಲ. ಆದರೆ ಮೇಯ್ನ್ ಏನದರ ರೂಟ್ಸ್ ಇರುತ್ತಲ್ಲ ಅದನ್ನು ಸಾಧ್ಯವಾದಷ್ಟು ಕಟ್ ಆಗದೆ ಇರೋ ರೀತಿ ನೀವು ನೋಡ್ಕೊಳ್ಬೇಕು. ಚಿಕ್ಕ ಚಿಕ್ಕ ಪೋರ್ಷನ್ನಲ್ಲಿ ನೀವು ಕಟ್ ಮಾಡ್ಕೊಂಡು ತೆಗೆದ್ರೂ ಕೂಡ ಗಿಡಗಳಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ನೋಡಿ, ಈ ರೀತಿ ಸ್ವಲ್ಪ ಮಣ್ಣನ್ನು ನೀವು ಹಸಿ ಮಾಡಿ ಒದ್ದೆ ಮಾಡಿ ಈ ರೀತಿ ಸೈಡ್ ಮಾಡಿದ್ರೂ ಕೂಡ ನಿಮಗೆ ನೆಟ್ ಬಾಸ್ಕೆಟ್ ಎಲ್ಲಿವರೆಗೂ ಆಳಕ್ಕಿದೆ, ಎಷ್ಟು ಕಟ್ ಮಾಡಬೇಕು ಅನ್ನೋ ಐಡಿಯಾ ಕೂಡ ನಿಮಗೆ ಈಸಿಯಾಗಿ ಸಿಗುತ್ತೆ.
ನೋಡಿ, ಕಂಪ್ಲೀಟಾಗಿ ನೆಕ್ಸ್ಟ್ ನೆಟ್ ಬಾಸ್ಕೆಟ್ ಏನಾಗಿದೆ, ಹೊರಗಡೆ ಬಂದುಬಿಟ್ಟು. ಈ ರೀತಿ ಕತ್ರಿಯಿಂದ, ಪ್ರೂನರಿಂದ ನೀವು ಚೆನ್ನಾಗಿ ಅದನ್ನು ಚಿಕ್ಕ ಚಿಕ್ಕ ಪೋರ್ಷನಲ್ಲಿ ಕಟ್ ಮಾಡಿ ತೆಗೆದಾಕ್ಬಿಡಿ. ತುಂಬ ಜನರಿಗೆ ಇದೇ ಒಂದು ಸಮಸ್ಯೆ ಕಾಡುವಂಥದ್ದು. ಇದನ್ನು ಯಾವ ರೀತಿ ರಿಮೂವ್ ಮಾಡಬೇಕು, ಈಸಿಯಾಗಿ ಯಾವ ರೀತಿ ಗಿಡಗಳನ್ನು ಈ ಒಂದು ನೆಟ್ ಬಾಸ್ಕೆಟ್ನಿಂದ ಫ್ರೀ ಮಾಡಬೇಕು ಅನ್ನೋದನ್ನು ಕಂಪ್ಲೀಟಾಗಿ ತಿಳಿಸಿದ್ದೀನಿ ಅಂತ ಅಂದ್ಕೊಳ್ತೀನಿ. ತುಂಬ ಜನ ಕೇಳ್ತಾ ಇದ್ರಿ, ಪಾಲಿ ಕವರ್ ಪಾಲಿಥೀನ್ ಕವರ್ ಇರುತ್ತೆ, ಅದನ್ನು ಹೇಗೆ ರಿಮೂವ್ ಮಾಡಬೇಕು, ರೂಟ್ ಬೌಲ್ ಡಿಸ್ಟರ್ಬ್ ಮಾಡಬೇಕಾ ಬೇಡವಾ, ಕಂಪ್ಲೀಟ್ ಮಣ್ಣು ತೆಗಿಬೇಕಾ ಅಥವಾ ಅರ್ಧಕ್ಕೆ ಮಣ್ಣು ತೆಗಿಬೇಕಾ ಅನ್ನೋದನ್ನು ಈ ವಿಡಿಯೋನಲ್ಲಿ ನಿಮಗೆ ಎಲ್ಲ ರೀತಿಯ ಡೌಟ್ಸ್ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ನೋಡಿ, ನಾನು ಇದೇ ರೀತಿ ಎಲ್ಲ ಹತ್ತು ಗಿಡ ಸಾರಿ ಒಂದು ಏಳು ಗಿಡಗಳ ಪಾಲಿ ಬ್ಯಾಗನ್ನು ಜೊತೆಗೆ ಈ ನೆಟ್ ಬಾಸ್ಕೆಟನ್ನು ರಿಮೂವ್ ಮಾಡಿ ತೆಗೆದು ಒಂದು ಎರಡು ಮೂರು ಕಟಿಂಗ್ಸ್ ಕೂಡ ಇತ್ತು, ಅದನ್ನು ಕೂಡ ನಾನು ಎಲ್ಲ ರೀತಿಯ ಸಾಯಿಲ್ ಮಿಕ್ಸ್ಚರನ್ನು ರೆಡಿ ಮಾಡ್ಕೊಂಡ್ಬಿಟ್ಟು ಎಲ್ಲ ಗಿಡಗಳನ್ನು ರೀಪಾಟ್ ಮಾಡಿ ಚೆನ್ನಾಗಿ ಅವುಗಳನ್ನು ಟ್ರಾನ್ಸ್ಪ್ಲಾಂಟ್ ಮಾಡಿದ್ದೀನಿ. ಈ ರೀತಿ ಮಾಡಿದ ನಂತರ ನೀವು ಒಂದು ನಾಲ್ಕರಿಂದ ಐದು ದಿನಗಳವರೆಗೆ ಅವುಗಳನ್ನು ಸೆಮಿ ಶೇಡ್ನಲ್ಲಿ ಇಟ್ಕೊಳ್ಳಿ, ಆದರೆ ಬ್ರೈಟ್ ಲೈಟ್ ಬರೋ ಕಡೆ ಇಟ್ಕೊಳ್ಳಿ. ಈ ರೀತಿ ಇಡೋದ್ರಿಂದ ಗಿಡಗಳಿಗೆ ಸ್ವಲ್ಪ ಏನಾದರೂ ಡಿಸ್ಟರ್ಬ್ ಆಗಿದ್ದರೂ ಕೂಡ, ಏನಾದರೂ ಸ್ವಲ್ಪ ಟ್ರಾನ್ಸ್ಪ್ಲಾಂಟಿಗೆ ಶಾಕ್ ಆಗಿದ್ದರೂ ಕೂಡ ಗಿಡಗಳು ಬೇಗ ರಿಕವರಿ ಆಗುತ್ತೆ. ನೀವು ಡೈರೆಕ್ಟಾಗಿ ಬಿಸಿಲಲ್ಲಿ ಇಟ್ಟರಿ ಅಂತಂದರೆ ಗಿಡಗಳು ರಿಕವರಿ ಆಗೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಫೈನಲ್ ಲುಕ್ ನೋಡಿದ್ರೆ ಯಾವ ರೀತಿ ಕಾಣಿಸ್ತಾ ಇದೆ ಗಿಡಗಳು. ನಾನು ಕೂಡ ಅದೇ ಒಂದು ಮೆಥಡ್ನಿಂದ ಗಿಡಗಳನ್ನು ಟ್ರಾನ್ಸ್ಪ್ಲಾಂಟ್ ಮಾಡಿದ್ದೀನಿ. ಒಂದು ನಾಲ್ಕರಿಂದ ಐದು ದಿನಗಳಿಗೆ ಸೆಮಿ ಶೇಡ್ನಲ್ಲಿ ಇಡ್ತೀನಿ. ಮತ್ತೆ ನಿಮಗೆ ಒಂದು ವಾರದ ಬಳಿಕ ಇದರ ರಿಪೋರ್ಟ್ ಕೂಡ ಕೊಡ್ತೀನಿ. ಸೊ ಅಲ್ಲಿವರೆಗೂ take care, happy gardening, bye. ಜೊತೆಗೆ ಗಿಡಗಳನ್ನು ಸಾಧ್ಯವಾದಷ್ಟು ಕೇರ್ ಮಾಡಿ, ಯಾಕಂತಂದರೆ ಇವಾಗ ವಿಂಟರ್ ಸೀಸನ್ ಇರೋದ್ರಿಂದ ಗಿಡಗಳು ತುಂಬ ಬೇಗ ಡಾರ್ಮೆನ್ಸಿಗೆ ಒಳಗಾಗುತ್ತೆ. ಸೊ ಗಿಡಗಳನ್ನು ಸ್ವಲ್ಪ ಹೆಚ್ಚು ಕೇರ್ ಮಾಡುವ ಮಾಡಬೇಕಾಗತ್ತೆ. ಸೊ ವಿಡಿಯೋ ನೋಡಿದ್ದಕ್ಕೆ thank you, thank you, thank you so much.